Hi friends, welcome back to my YouTube channel. ನಾನಿವತ್ತು ತುಂಬಾ ಸಾಫ್ಟಾದ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ತುಂಬಾ ಈಸಿಯಾಗಿ ಮಾಡಬಹುದು. ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಮೊದಲೊಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ 1 ಕಪ್ ರೈಸ್ ತಗೊಂಡಿದ್ದೇನೆ. ಅದೇ ಕಪ್ಪಿನಲ್ಲಿ ಅರ್ಧ ಕಪ್ಪು ನೀರು, ಇದಿಷ್ಟನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ. ಇದು ನೋಡಿ, ಈ ರೀತಿ ನೈಸಾಗಿ ಗ್ರೈಂಡ್ ಆಗಿರಬೇಕು, ತರಿ ತರಿ ಇರಬಾರ್ದು, ಫುಲ್ಲು ನೈಸಾಗಿ ಗ್ರೈಂಡ್ ಆಗಲಿ. ಇನ್ನು ಇದಕ್ಕೆ ನಾನಿಲ್ಲಿ 2 ಕಪ್ಪು ಗೋಧಿ ಹುಡಿ ಯೂಸ್ ಮಾಡ್ತಾ ಇದ್ದೇನೆ. ನೀವು ಮೈದಾ ಬೇಕಾದರೆ ಹಾಕ್ಬೋದು. 2 ಕಪ್ಪು ಗೋಧಿ ಹುಡಿಗೆ 1 ಕಪ್ಪು ರೈಸ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಗ್ರೈಂಡ್ ಮಾಡಿದ್ದನ್ನು ಹಾಕುವ. ಕ್ವಾಂಟಿಟಿ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಬೋದು. ಇದರಲ್ಲಿ 11 ರೊಟ್ಟಿ ಮಾಡ್ಬೋದು. ಇದಕ್ಕೆ ಬೇರೆ ನೀರು ಸೇರಿಸಬೇಡಿ. 1 ಕಪ್ಪು ರೈಸಿಗೆ ಅರ್ಧ ಕಪ್ಪು ನೀರು ಹಾಕಿ ಗ್ರೈಂಡ್ ಮಾಡಿದ್ದೇವಲ್ಲ, ಅಷ್ಟೇ ನೀರು ಸಾಕಾಗ್ತದೆ. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ಆನಂತರ 2 ಟೇಬಲ್ ಸ್ಪೂನ್ ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೇನೆ. ಕೊಕೊನಟ್ ಆಯಿಲ್ ಯೂಸ್ ಮಾಡಬೇಡಿ, ಸನ್ಫ್ಲವರ್ ಆಯಿಲ್ ಹಾಕಿ. ಇನ್ನು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ರೆಡಿ ಮಾಡಬೇಕು. ಈಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಸ್ವಲ್ಪನೂ ಕೈಗೆ ಅಂಟುವುದಿಲ್ಲ, ಸ್ವಲ್ಪನೂ ಅಂಟಲ್ಲ. ನಾವು ಅರ್ಧ ಕಪ್ಪು ನೀರು ಹಾಕಿ ರೈಸ್ ಗ್ರೈಂಡ್ ಮಾಡಿದರೆ ಸಾಕು, ಜಾಸ್ತಿ ನೀರು ಹಾಕಬಾರ್ದು, ಅದಕ್ಕೇನು ಹೇಳೋದು. ಇನ್ನು ಮೇಲೆ ಸ್ವಲ್ಪ ಆಯಿಲ್ ಹಚ್ಚಬೇಕು, ಇಲ್ಲಾಂದರೆ ಅದು ಡ್ರೈ ಆಗ್ತದೆ, ಅದಕ್ಕಾಗಿ. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಹಾಫ್ ಆ್ಯನ್ ಅವರ್ನ ಇಡ್ತೇನೆ. ಇನ್ನು ಫ್ಲೋರ್ಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಹಿಟ್ಟನ್ನು ಸರಿಯಾಗಿ ನಾದ್ಕೊಳ್ಬೇಕು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾನು ಹೊಸ ಹೊಸ ರೆಸಿಪಿ ಹಾಕ್ತಾ ಇರ್ತೇನೆ, ಆವಾಗ ನಿಮಗೆ ಅದರ ನೋಟಿಫಿಕೇಷನ್ ಸಿಗ್ತದೆ. ಈಗ ಹಿಟ್ಟು ನಾದ್ಕೊಂಡು ರೆಡಿ ಮಾಡಿ ಆಯಿತು. ಇನ್ನು ಇದನ್ನು ಸ್ವಲ್ಪ ಸ್ವಲ್ಪ ತೆಗೆದು ಉಂಡೆ ಮಾಡ್ತೇನೆ. ನೋಡಿ, ಇಷ್ಟು ದೊಡ್ಡ ಉಂಡೆ ಮಾಡಿದ್ದೇನೆ ನಾನು. ನನಗೆ ಸಣ್ಣ ಬೌಲಿನಲ್ಲಿ 11 ಉಂಡೆ ಆಗಿದೆ ನೋಡಿ. ಇನ್ನಿದನ್ನು ಫ್ಲೋರಿಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಒಂದೊಂದೇ ಉಂಡೆಯನ್ನು ಲಟ್ಟಿಸಬೇಕು. ನಿಮ್ಮ ಹತ್ರ ಚಪಾತಿ ಮಣೆ ಇದ್ದರೂ ನೀವು ಅದರಲ್ಲಿಯೂ ಮಾಡ್ಬೋದು, ಇಲ್ಲಾಂದರೆ ಈ ರೀತಿಯೂ ಮಾಡ್ಬೋದು. ಈ ಥರ ಲಟ್ಟಿಸಿ ಆದ ನಂತರ ಇದಕ್ಕೆ ಆಯಿಲ್ ಹಚ್ಚಬೇಕು. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಹಚ್ಚುತ್ತಾ ಇದ್ದೇನೆ, ಕೊಕೊನಟ್ ಆಯಿಲ್ ಯೂಸ್ ಮಾಡಬೇಡಿ. ಇನ್ನು ಅದರ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕಬೇಕು. ಅದನ್ನು ಫೋಲ್ಡ್ ಮಾಡಿ ಮತ್ತೆ ಅದರ ಮೇಲೆ ಆಯಿಲ್ ಹಚ್ಚಬೇಕು. ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮತ್ತೊಂದು ಫೋಲ್ಡ್ ಮಾಡಿ. ಈ ರೀತಿ ನಾವು ಮಾಡೋದ್ರಿಂದ ತುಂಬಾ ಲೇಯರ್ ಆಗಿ ಸಿಗ್ತದೆ. ಮತ್ತೆ ಆಯಿಲ್ ಹಾಕಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಇದೇ ರೀತಿ ಫೋಲ್ಡ್ ಮಾಡುವಾಗ ಮಾಡುವಾಗ ಮಾಡಿದರೆ ಆಯಿತು. ಮತ್ತೆ ಸ್ವಲ್ಪ ಆಯಿಲ್ ಹಚ್ಚಿ ಮತ್ತೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಫೋಲ್ಡ್ ಮಾಡಿ. ಎಲ್ಲದನ್ನು ನಾನೀಗ ಇದೇ ರೀತಿ ಮಾಡಿಡ್ತೇನೆ. ಈಗ ನೋಡಿ, ಎಲ್ಲ ರೆಡಿ ಮಾಡಿ ಆಯಿತು. ನನಗೆ ಒಂದು ಬೌಲ್ ಗೋಧಿ ಹಿಟ್ಟಿನಲ್ಲಿ 11 ರೆಡಿ ಮಾಡಿಟ್ಟಿದ್ದೇನೆ. ಇನ್ನು ಇದನ್ನು ಆನಂತರ ಫ್ಲೋರಿಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಇದನ್ನು ಲಟ್ಟಿಸಬೇಕು. ನಾನಿಲ್ಲಿ ರೌಂಡ್ ಶೇಪ್ ಮಾಡ್ತಾಯಿಲ್ಲ, ಸ್ಕ್ವೇರ್ ಶೇಪಲ್ಲಿ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ರೌಂಡ್ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ಮಕ್ಕಳಿಗೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಮಾಡ್ತಾ ಇದ್ದೇನೆ. ಇನ್ನು ಎಲ್ಲವನ್ನು ನಾನು ಸ್ಕ್ವೇರ್ ಶೇಪಲ್ಲಿ ಲಟ್ಟಿಸಿ ಇಟ್ಟು ರೆಡಿ ಮಾಡ್ತೇನೆ. ಆನಂತರ ಒಂದು ತವ ಬಿಸಿಯಾಗಲಿಕ್ಕೆ ಇಟ್ಟು ಅದು ಬಿಸಿಯಾದ ನಂತರ ಆಯಿಲ್ ಹಾಕಿ ಈ ಲಟ್ಟಿಸಿದ್ದನ್ನು ಹಾಕ್ತಾ ಇದ್ದೇನೆ ನಾನು. ಲೋ ಫ್ಲೇಮ್ನಲ್ಲಿ ಇಡಿ, ಯಾಕೆಂದರೆ ಇದು ಲೇಯರ್ ಲೇಯರ್ ಆಗಿ ಉಂಟಲ್ಲ, ಸ್ವಲ್ಪ ಕರೆಕ್ಟಾಗಿ ಬೇಯ್ತದೆ ಅವಾಗ. ಈಗ ಟರ್ನ್ ಮಾಡಿ ಹಾಕೋಣ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿಟ್ಟು ಮಾಡಬೇಕು, ಯಾಕಂದರೆ ಅದು ಲೇಯರ್ ಲೇಯರ್ ಉಂಟು, ಅದಕ್ಕಾಗಿ ಒಳಗೆಲ್ಲ ಕರೆಕ್ಟಾಗಿ ಬೇಯಬೇಕಾದ್ರೆ ಲೋ ಫ್ಲೇಮ್ನಲ್ಲಿಟ್ಟು ಇದು ಮಾಡಬೇಕು. ಈಗ ನೋಡಿ, ಇನ್ನೊಂದು ಸೈಡು ಸಹ ಕರೆಕ್ಟ್ ಆಯಿತು. ಈಗ ಇದನ್ನು ಟರ್ನ್ ಮಾಡಿ ಹಾಕ್ತೇನೆ. ನಾವು ಈ ಥರ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿರ್ತದೆ ಇದು. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರೂ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದರ ಮೇಲೆ ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ತೇನೆ. ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಫ್ರೈ ಮಾಡಬೇಕು. ಅವು ಒಳಗೆಲ್ಲ ಕರೆಕ್ಟಾಗಿ ಬೇಯ್ತದೆ. ಲೋ ಫ್ಲೇಮ್ನಲ್ಲಿ ಇಡಿ. ಈಗ ಟರ್ನ್ ಮಾಡಿ ಮತ್ತೆ ಹಾಕ್ತಾ ಇದ್ದೇನೆ. ಇದು ಲೇಯರ್ ಲೇಯರ್ ಆಗಿ ಉಂಟು, ಹಾಗಾಗಿ ಲೋ ಫ್ಲೇಮ್ನಲ್ಲಿಟ್ಟು ಕರೆಕ್ಟಾಗಿ ನಾವು ಫ್ರೈ ಮಾಡಬೇಕು. ಇಲ್ಲಾಂದರೆ ಹೊರಗೆ ಮಾತ್ರ ಬೇಯ್ತದೆ, ಒಳಗೆ ಹಿಟ್ಟೇ ಇರ್ತದೆ. ಈಗ ನೋಡಿ ಆಯಿತು. ಇದನ್ನೀಗ ತೆಗಿತೇನೆ ನಾನು. ಇನ್ನು ಉಳಿದದ್ದನ್ನೆಲ್ಲ ನಾನು ಅದೇ ರೀತಿ ಮಾಡ್ತೇನೆ. ಈಗ ಎಲ್ಲ ರೆಡಿ ಆಯಿತು ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಇಲ್ಲಿ ನೋಡಿ, ಲೇಯರ್ ಲೇಯರ್ ಆಗಿ ತುಂಬಾ ಸಾಫ್ಟ್ ಆಗಿದೆ. ಇವತ್ತಿನ ನನ್ನ ಈ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ.